ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ತಂಗಡಿ ಹತ್ರ ಇದ್ದೀನಿ. ಈ ತಂಗಡಿ ಹತ್ರ ಇರುವಂತಹ ಶ್ರೀ ಜಗಜ್ಯೋತಿ ಶ್ರೀ ಬಸವೇಶ್ವರರ ಪತ್ನಿಯಾದಂತಹ ನೀಲಾಂಬಿಕಾ ದೇವಿ ಹಾಗೂ ಮಡಿವಾಳ ಮಾಚಿದೇವರು ಹಾಗೂ ಹಡಪದ ಅಪ್ಪಣ್ಣನವರು ಐಕ್ಯವಾದಂತಹ ಸ್ಥಳದ ಹತ್ರ ಇದ್ದೀನಿ.
ಪ್ರಭಾ, ಘಟಪ್ರಭಾ ಹಾಗೂ ಕೃಷ್ಣಾ ನದಿಗಳ ತ್ರಿವೇಣಿ ಸಂಗಮದ ವಿಹಂಗಮ ದೃಶ್ಯವನ್ನು ನಾವಿಲ್ಲಿ ಕಾಣಬಹುದು.
ನೋಡಿ ಫ್ರೆಂಡ್ಸ್, ಕೂಡಲ ಸಂಗಮದಲ್ಲಿರುವಂತಹ ಶ್ರೀ ಜಗಜ್ಯೋತಿ ಶ್ರೀ ಬಸವೇಶ್ವರರ ಒಂದು ಐಕ್ಯವಾದಂಥ ಸ್ಥಳ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಗೋಪುರದ ಥರ ಇದೆಯಲ್ಲ, ಅದೇ ಐಕ್ಯವಾದಂಥ ಸ್ಥಳ. ಅವರು ಐಕ್ಯವಾದಂತಹ ಸುದ್ದಿಯನ್ನು ಕೇಳಿದಂತಹ ಈ ನೀಲಾಂಬಿಕಾ ದೇವಿಯವರು ಇಲ್ಲಿವರೆಗೂ ಅವ್ರು ನೋಡಲಿಕ್ಕೆ ಬಂದಿರ್ತಾರೆ. ಆರಾಮಿರಲ್ಲ ಅಂತಂದೇಳಿ ಗೊತ್ತಾಗಿರುತ್ತಲ್ಲ, ಅವಾಗ ನೋಡಲಿಕ್ಕೆ ಬಂದಿರ್ತಾರೆ. ಇಲ್ಲಿ ಬಂದಾಗ ಅವರಿಗೆ ಅವರ ಒಂದು ಮರಣದ ಸುದ್ದಿ ಕೇಳಿದ ತಕ್ಷಣ ಅವರಿಗೂ ಸಹ ಒಂಥರ ಆಘಾತವಾಗಿ ಇಲ್ಲಿ ಅವರು ನಿಧನರಾಗಿ ಇಲ್ಲಿ ಅವರ ಒಂದು ಐಕ್ಯವಾದಂಥ ಸ್ಥಳವನ್ನು ಕಾಣ್ಬೋದು. ಬನ್ನಿ, ಕೆಳಗಡೆ ಹೋಗೋಣ. ಬಾ ಬಾ.
ಎರಡು.
ನಮಸ್ಕಾರ. ನಿಮ್ಮ ಹೆಸರು?
ಮಹೇಶ್ವರಿ ಅಂತ.
ನೀವು ಇಲ್ಲಿ ಪೂಜೆ?
ಹಾಂ, ಅರ್ಚಕರು.
ಅರ್ಚಕರು. ಅಂದರೆ ಈಗ ಎಷ್ಟು ವರ್ಷದಿಂದ
ನಾವು ನಮ್ಮ ಅತ್ತೆಯವ್ರು ಬರ್ತಾಯಿದ್ರು. ಈಗ ಎರಡು ಪೂಜೆ ಆಯಿತು, ನಾನು ಬರ್ತಾ ಇದ್ದೇನೆ.
ಇದು ವಂಶಪಾರಂಪರೆಯಿಂದ ಮಾಡ್ಕೊಂಬರ್ತಾರೆ.
ಹಾಂ, ಮಾಡ್ತಾರೆ.
ಇದು ನಿಮ್ಮ ವಂಶಕ್ಕೆ ಇದೆ ರೀ?
ಹಾಂ, ನಾಲ್ಕು ಮನೆತನದವ್ರು ಇದ್ದೀವಿ. ವರ್ಷ ಒಬ್ಬೊಬ್ಬರು ಮಾಡ್ತಾರೆ.
ನಾಲ್ಕು ಮನೆತನ ಹೆಸರು ಗೊತ್ತಿದೆ ರೀ ನಿಮಗೆ?
ಹಾಂ.
ಹೇಳ್ರಿ.
ಶಂಕರಯ್ಯ ಹಿರೇಮಠ ಅಂತ ಹೇಳಿ, ನೀಲಕಂಠಯ್ಯ ಹಿರೇಮಠ, ಮತ್ತು ಕುಮಾರಸ್ವಾಮಿ ಅಂತ ಹೇಳಿ, ಮಾಂತಯ್ಯ ಅಂತ.
ಅಣ್ಣ ತಮ್ಮಂದ್ರೆ ಬೇರೆ ಬೇರೆ ಊರಿನ?
ಬೇರೆ ಬೇರೆ.
ಯಾವ ಊರನ್ನಾರು ಎಲ್ಲರೂ?
ಎಲ್ಲರೂ ಇಲ್ಲಿಯವರೇ.
ಎಲ್ಲರೂ ಇಲ್ಲೇ ರೀ.
ಅಂತ.
ನಿಮ್ಮದು ಪಾಳೆ ಹೆಂಗೆ ಬರ್ತೈತೆ ರೀ?
ಈಗ ನಮ್ಮದು ಕಾರುಣ್ಣಿಗೆ ಚೇಂಜ್ ಆಗ್ತೈತೆ.
ಪ್ರತಿ ಕಾರುಣಿಗೆ ಒಂದೊಂದು ವರ್ಷ.
ಒಂದೊಂದು ವರ್ಷ ಚೇಂಜ್ ಆಗ್ತೈತೆ.
ಈ ವರ್ಷ ಏನಿದೆ ಜಾತ್ರೆ?
ಹಾಂ, ನಾಳೆ ಇಲ್ಲದೆ ನಾಡ್ದೆ ಇದೆ, 24ಕ್ಕೆ.
ಏನು ಜಾತ್ರೆ ಐತಿ?
ಹಾಂ, ಅಂದರೆ ಕೂಡಲ ಸಂಗಮಲಿಂದ ಪಲ್ಲಕ್ಕಿ ಬರುತ್ತೆ ಇಲ್ಲಿಗೆ. ನೀಲಾಂಬಿಕೆ ಅವರು ಇಲ್ಲಿ ಊರಲ್ಲಿ ಜಾತ್ರೆ ಮಾಡ್ತಾರೆ.
ತಂಗಡಿ.
ಹ್ಞೂ.
ಈ ನೀಲಾಂಬಿಕಾ ಅವ್ರಿಗೆ ಬಂದು, ಅಂದ್ರೆ ಬಸವಣ್ಣನವರ ಐಕ್ಯ ಆದಂತ ಮೇಲೆ ಇಲ್ಲಿ ಬಂದು.
ಹಾಂ, ಬಸವ ಕಲ್ಯಾಣದಲ್ಲಿ ಬಿಟ್ಟು ಬಂದಿರ್ತಾರೆ ಬಸವಣ್ಣವರು. ಹಾಗಾಗಿ ಇವರು ಸಂಗಮೇಶ್ವರ ತಂಗಿಯಲ್ಲಿ ಬಿಟ್ಟು ಬಂದೆ ಅಂತ ಕೇಳಿದ ತಕ್ಷಣ, ಜನರ ಕಾಟಕ್ಕಾಗಿ ನಾನು ಬಿಟ್ಟು ಬಂದೆ ಅಂತ ಹೇಳ್ತಾರೆ ಅವರು. ಇವರು ಹಡಪದಪ್ಪಣ್ಣವ್ರನ್ನ ಮಡಿವಾಳ ಮಾಚಿದೇವ ಕಟ್ ಕಳಿಸ್ತಾರೆ, ಸಂಗಮೇಶ್ವರ ತಂಗಿ ಕರ್ಕೊಂಡು ಬಾ ಅಂತೇಳಿ. ಇವರಿಬ್ರು ಕರ್ಕೊಂಡು ಬರ್ತಾರೆ. ಇಲ್ಲಿ ಬಂದು ನದಿ ಸ್ನಾನ ಮಾಡಿ ಲಿಂಗ ಪೂಜೆ ಮಾಡ್ತಿರ್ತಾರೆ. ಲಿಂಗ ಪೂಜೆ ಮಾಡಬೇಕಾದ್ರೆ ಅವರು ಅಲ್ಲಿ ಐಕ್ಯ ಆಗೋದು ಲಿಂಗದೊಳಗೆ ಕಾಣಿಸ್ತಿವ್ರಿಗೆ ಬಸವಣ್ಣವರು. ಅಲ್ಲಿ ಹೋದರೂ ನನಗೆ ಬಸವಣ್ಣವ್ರು ಸಿಗೋದಿಲ್ಲ ಅಂತ ಇಲ್ಲೇ ಲಿಂಗೈಕ್ಯ ಆಗಿದ್ದಾರೆ.
ಇವ್ರ ಊರು ಯಾವ್ದು ನೀಲಮ್ಮರದು?
ಇದು ತಂಗಡಿಗೆ, ಮುದ್ದೇಬಿಹಾಳ ತಾಲೂಕು ತಂಗಡಿಗೆ ಅಂತೇಳಿ.
ಇವರು ತಂಗಡಿಗೆನೇ ಇವರು ನೀಲಮ್ಮರು.
ತಂಗಿ ಅಡಗಿದ ಊರು ತಂಗಡಿಗೆ ಅಂತೇಳಿ.
ಈಗಂದ್ರೆ ಇವು ಬಸವಣ್ಣವ್ರ ಐಕ್ಯ ಆಗಿದ್ದು ಅಲ್ಲಿ.
ಹಾಂ, ಕೂಡಲ ಸಂಗಮದಲ್ಲಿ.
ಇಲ್ಲಿ ಹಾಗಾದ್ರೆ ಈ ದಡ
ಹಾಂ.
ಮಧ್ಯದಲ್ಲಿ ಹೊಳೆ ಇರುವುದು.
ಹಾಂ.
Thanks.
ನಮಸ್ಕಾರ.
ಮಾಹಿತಿ. ಇದು ನೋಡಿ ಫ್ರೆಂಡ್ಸ್, ಮಡಿವಾಳ ಮಾಚಿದೇವ ಅವರ ಐಕ್ಯವಾದಂತಹ ಒಂದು ಮಂಟಪ.
ಈಗ ಮಾಡ್ಬೇಕು ಅಂತಂದು ಎಲ್ಲವ ಈಗ ಬೇಡ, ಇಲ್ಲೇ ಹೊರಗೆ ಆಮೇಲೆ ಇದು ಮಾಡ್ಕೊಂಡು ಅಂತಂದು ಅಂದೆ.
ಶಿವಶರಣ ಹಡಪದ ಅಪ್ಪಣ್ಣ ದೇವರ ಐಕ್ಯವಾದಂಥ ಮಂಟಪ. ಹಡಪದ ಅಪ್ಪಣ್ಣ. ಶ್ರೀ ಹಡಪದ ಅಪ್ಪಣ್ಣನವರ ಒಂದು ಐಕ್ಯವಾದಂಥ ಒಂದು ಸ್ಥಳ ಇಲ್ಲಿ.